ಆಗಲಿಕ್ಕೆ ಯಾರೆಲ್ಲ ಸಹಕರಿಸಿದಿರಿ, ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೇನೆ. ಹೀಗೆ ಎಬಿವಿಪಿ ಜೊತೆ ಮತ್ತು ಸ್ಟೂಡೆಂಟ್ ಜೊತೆ ಎಲ್ಲರೂ
Syed Furqan Yasin, NSUI State General Secretary. ಇದೇ ಆಗಸ್ಟ್ 22ಕ್ಕೆ ಸ್ಪೀಕರ್ ಅವರ ಕಚೇರಿಯಲ್ಲಿ ವೈಸ್ ಚಾನ್ಸಲರ್ ನಮ್ಮ ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಮತ್ತು ನಮ್ಮ ಸಂಘಟನೆಯ ಮಕ್ಕಳು ಹೋಗಿ ಮೀಟಿಂಗ್ ಮಾಡಿಸಿ ಅದಕ್ಕೆ ಒಂದು ಪರಿಹಾರ ಕಂಡು ಇಡುತ್ತಾರೆ. ಅವರು ನಮ್ಮ VC ಅವರು ಹೇಳಿದ್ದಾರೆ, 4ನೇ ತಾರೀಕಿಂದ ನಾವು ಈ ಅಂಕಪಟ್ಟಿಯನ್ನು ವಿತರಿಸ್ತೇವೆ ಅಂತ. ಸರಿಯಾಗಿ 4ನೇ ತಾರೀಕು ನಂತರ ಈ ಅಂಕಪಟ್ಟಿ ವಿತರಿಸಿದ್ದರೆ ನಾವು ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ಹೋರಾಟ ಮಾಡ್ತೇವೆ, ಅಲ್ಲಿ ಹೋಗಿ ಧರಣಿಗೆ ಕೂತ್ಕೊಂತೇವೆ ನಮ್ಮ ಯೂನಿವರ್ಸಿಟಿ ಮುಂದೆ. 4ನೇ ತಾರೀಕು ನಂತರ ಈ ಸಂಘಟನೆಯವರು ಈ ಪ್ರತಿಭಟನೆ ಮಾಡಿದರೂ ಸರಿ ಆಗ್ತಿತ್ತು. ಅದು ನಮ್ಮ ಒಂದು ಅಭಿಪ್ರಾಯ ನಿಮ್ಮ ಅಷ್ಟೆ.
ಇವತ್ತು ಎಬಿಪಿ ಅವರು ಯಾವ ವಿಚಾರದಲ್ಲಿ ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ಆ ವಿಚಾರಕ್ಕೆ ಮೊದಲೇ ಸೊಲ್ಯೂಷನನ್ನು ಸಿಕ್ಕಿದೆ. ಸೊಲ್ಯೂಷನ್ ಒಂದು UT Khader ಸಾಹೇಬರು ಮತ್ತು ವೈಸ್ ಚಾನ್ಸಲರ್ ಅವರು, JE ಅವರು ಇದೇ 22ನೇ ತಾರೀಕಿಗೆ ಒಂದು ಸಭೆಯನ್ನು ಕರೆದು ಅದರ ಬಗ್ಗೆ ಮಾತಾಡಿ 24ಕ್ಕೆ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಈ ವಿಚಾರದ ಬಗ್ಗೆ. ಏನಂತಂದರೆ ಸೆಪ್ಟೆಂಬರ್ 4ಕ್ಕೆ ಈ ಮಾರ್ಕ್ಸ್ ಕಾರ್ಡ್ ಎಲ್ಲ ವಿದ್ಯಾರ್ಥಿಗಳು ಇಶ್ಯೂ ಆಗ್ತದೆ ಅಂತ. ಇವರು ಮತ್ತೆ ಮತ್ತೆ ಪುನಃ ಪುನಃ ಅದೇ ವಿಚಾರ ಹಿಡ್ಕೊಂಡು ಪ್ರತಿಭಟನೆ ಮಾಡೋದು ತಪ್ಪನ್ನುವುದು ನಮ್ಮ ಭಾವನೆ. ಮುಂದಿನ ದಿನಗಳಲ್ಲಿ ಈ ಮಾರ್ಕ್ಸ್ ಕಾರ್ಡ್ ಅನ್ನೋದು ಯಾವತ್ತೂ ಇಶ್ಯೂ ಆಗೋದಿಲ್ಲ. ಆ ವಿಚಾರದಲ್ಲಿ ನಾವು ಕೂಡ ಈ ಎಬಿವಿಪಿ ಅವರ ಜೊತೆಗೆ ಸೇರಿ, ಇಲ್ಲ ಕೆಲವು ವಿದ್ಯಾರ್ಥಿ ಸಂಘಟನೆಗಳ ಜೊತೆ ಸೇರಿ ನಾವು ಅವ್ರ ಜೊತೆಗೆ ಪ್ರೊಟೆಷನ್ನು, ಪ್ರತಿಭಟನೆಯನ್ನು ನಾವು ಮಾಡ್ತೇವೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದ.